ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha Jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ the Mysuru diocese education society ಈ ಒಂದು ಸಂಸ್ಥೆಯಲ್ಲಿ ಖಾಲಿ ಇರುವಂತಹ ಅನುದಾನಿತ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವಂಥ ಹುದ್ದೆಗಳ ಒಂದು ಮಾಹಿತಿಯನ್ನು ತಿಳಿಸಲಾಗುವುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಇಲ್ಲಿ ಅನುದಾನಿತ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಒಂದು ಪ್ರಕಟಣೆಯಾದ ಇಪ್ಪತ್ತೊಂದು ದಿನದ ಒಳಗಾಗಿ ಇಪ್ಪತ್ತೊಂದು ದಿನದ ಒಳಗಾಗಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅಭ್ಯರ್ಥಿಗಳು ಏನು ಮಾಡಬೇಕಪ್ಪ ಅಂದರೆ ಒಂದು ಸಾವಿರದ ಡಿ ಡಿಯನ್ನು ಕಾರ್ಯದರ್ಶಿಗಳು, ನೀವು ಒಂದು ಸಾವಿರದ ಎಲ್ಲ ಅಭ್ಯರ್ಥಿಗಳು ಎಸ್ ಸಿ ಎಸ್ ಟಿ ಎಲ್ಲ ಅಭ್ಯರ್ಥಿಗಳು ಸೇರಿ ಎಲ್ಲರಿಗೂ ಸಾವಿರದ ಸಾವಿರ ರೂಪಾಯಿ ಡಿ ಡಿಯನ್ನು ಕಾರ್ಯದರ್ಶಿಗಳು the Mysuru diocesan education society ಇವರ ಹೆಸರಿಗೆ ಸಾವಿರ ರೂಪಾಯಿ ಡಿ ಡಿಯನ್ನು ಪಡೆದು ನಿಮ್ಮ ಎಲ್ಲ ಶೈಕ್ಷಣಿಕ ಮೂಲ ದಾಖಲೆಗಳ ಒಂದು ಪ್ರತಿಯನ್ನು ಅರ್ಜಿಯೊಂದಿಗೆ ಲಗತ್ತಿಸಬೇಕಾಗುತ್ತದೆ. ಕಾರ್ಯದರ್ಶಿಗಳು the Mysuru diocesan educational society, Saint Joseph complex, Jayalakshmipuram, Mysuru ಈ ಒಂದು ವಿಳಾಸಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇಲ್ಲಿ ಹುದ್ದೆಗಳ ಒಂದು ಹೆಸರನ್ನು ಮಾಹಿತಿಯನ್ನು ನೋಡೋದಾದರೆ ಕನ್ನಡ ಸಹ ಶಿಕ್ಷಕರು ಕನ್ನಡ ಸಹ ಶಿಕ್ಷಕರು ಒಂದು ಹುದ್ದೆ ಇದೆ. ಅದು ಯಾವ ಶಾಲೆ ಅಂದರೆ ಸೈಂಟ್ ಆನ್ ಸಂಯುಕ್ತ ಪ್ರೌಢ ಪ್ರೌಢಶಾಲೆ, ವಿರಾಜಪೇಟೆ, ಕೊಡಗು ಜಿಲ್ಲೆಯಲ್ಲಿ. ಮತ್ತು ಆಂಗ್ಲ ಸಹ ಶಿಕ್ಷಕರು ಇದು ಒಂದು ಹುದ್ದೆ ಇದೆ, ಇದು ಕೂಡ ಸೈಂಟ್ ಆನ್ಸ್ ಸಂಯುಕ್ತ ಪ್ರೌಢಶಾಲೆ, ವಿರಾಜಪೇಟೆ, ಕೊಡಗು ಜಿಲ್ಲೆ. ಮತ್ತು ಅವರದೇ ಇನ್ನೊಂದು ಸಂಸ್ಥೆಯಲ್ಲಿ ಖಾಲಿ ಇದೆ ಕಲಾ ಸಮಾಜ ವಿಜ್ಞಾನ ಶಿಕ್ಷಕರು, ಅದು ಒಂದು ಹುದ್ದೆ ಇದೆ, ಕ್ರಿಸ್ತರಾಜ ಪ್ರೌಢಶಾಲೆ, ಹನೂರು, ಚಾಮರಾಜನಗರ ಜಿಲ್ಲೆ. ಈ ಒಂದು ಜಿಲ್ಲೆಯಲ್ಲಿ ಒಂದು ಹುದ್ದೆಯಲ್ಲಿ ಖಾಲಿ ಇದೆ. ಒಟ್ಟು ಮೂರು ಹುದ್ದೆಗಳು ಖಾಲಿ ಇದ್ದಾವೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಆದಷ್ಟು ಬೇಗನೆ ನಿಮ್ಮ ಒಂದು ಅರ್ಜಿಯನ್ನು ಸಲ್ಲಿಸಿ, ಹಾಗೆ ಶಾಲೆಗೆ ಹೆಚ್ಚಿನ ಶಾಲೆಗೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಿಮ್ಮ Rashtrotthana Parishat Rashtrotthana Vidyakendra group of C B S E school ಈ ಒಂದು ಶಾಲೆಯಲ್ಲಿ ಖಾಲಿ ಇರುವಂತಹ ಶಿಕ್ಷಕ ಹುದ್ದೆಗಳ ಒಂದು ಮಾಹಿತಿ. ಪ್ರಿನ್ಸಿಪಲ್ ಹುದ್ದೆ ಖಾಲಿ ಇದೆ. Administrative, P G T, T G T, P R T, P P T, P E T, performing arts ಈ ರೀತಿಯಾಗಿ ಎಲ್ಲ ಹುದ್ದೆಗಳು ಖಾಲಿ ಇದೆ. ಇಲ್ಲಿ ಪ್ರಿನ್ಸಿಪಲ್ ಹುದ್ದೆಗೆ ಮಿನಿಮಮ್ M A B Ed, B A B Ed ಆಗಿರಬೇಕು ಮತ್ತು ಟೆನ್ ಇಯರ್ ಎಕ್ಸ್ಪೀರಿಯನ್ಸ್ ಇರಬೇಕು. ಮತ್ತು ಅದರ ಜೊತೆಗೆ ಅಡ್ಮಿನಿಸ್ಟ್ರೇಟಿವ್ನಲ್ಲೂ ಅಷ್ಟೇ M B A, M Com, five years experience eligibility ಕೇಳಿದ್ದಾರೆ. ನಂತರ P G T P G T ಬಂದುಬಿಟ್ಟು ಲೊಕೇಶನ್ ಬಂದುಬಿಟ್ಟು R V K, Udupi, Dharwad, Davanagere. Eligibility physics, chemistry, maths, biology, computer science, post graduate in relevant subject ಅಂತ ಕೇಳಿದ್ದಾರೆ. ಪಿ ಜಿ ಟಿಗೆ ಬಿ ಎ ಬಿ ಎಡ್ ಆಗಿರಬೇಕು ಕಂಪಲ್ಸರಿ. ಮತ್ತು ಅದ್ರ ಜೊತೆಗೆ ನೀಟು, ಜೆ ಇ ಟಿ ಮತ್ತು ಕೆ ಸೆಟ್ ಆ ಒಂದು ಟ್ರೈನಿಂಗ್ ಕೊಡುವಂಥ ಕ್ಯಾಪಬಿಲಿಟಿ ಇರಬೇಕಾಗುತ್ತೆ. ಟಿ ಜಿ ಟಿ ಬಂದುಬಿಟ್ಟು English, Kannada, Hindi, Sanskrit, maths, science, social science, computer science. ಇದಕ್ಕೆ ಎಜ eligibility graduate in relevant subject with B Ed. ಇದಕ್ಕೂ ಕೂಡ ಬಿ ಎ ಬಿ ಎಡ್ ಆಗಿರಬೇಕು. P R T English, Kannada, Hindi, Sanskrit, maths, science, social science, computer science. ಇದಕ್ಕೆ graduate relevant in subject with D Ed or B Ed, B Ed ಅಥವಾ ಡಿ ಎಡ್ ಆಗಿರಬೇಕು ಪಿ ಆರ್ ಟಿಗೆ. ನಂತರ ಪಿ ಪಿ ಟಿ, ಇದಕ್ಕೆ kindergarten, Montessori teachers training, N T T training ಆಗಿರಬೇಕು. ಪಿ ಇ ಟಿಗೆ ಬಂದುಬಿಟ್ಟು M P Ed, B P Ed ಆಗಿರಬೇಕು. ಆರ್ಟ್ಸ್ಗೆ ಮತ್ತು ಇಲ್ಲಿ ಆರ್ಟ್ ಆರ್ಟ್ ಬಂದುಬಿಟ್ಟು karate, dance, yoga, music, tabla, keyboard ಈ ರೀತಿಯ ಒಂದು ಸರ್ಟಿಫಿಕೇಟ್ ಅದರಲ್ಲಿ ಡಿಪ್ಲೊಮೊನು ಮಾಡಿರಬೇಕಾಗುತ್ತೆ. ಇಲ್ಲ ಅದರಲ್ಲಿ ಕಂಪ್ಯೂಟರ್ ಇನ್ಸ್ಟ್ರಕ್ಟರ್ ಇದ್ದಾವೆ, ಸ್ವಿಮ್ಮಿಂಗ್ ಕೋಚು ಮತ್ತು life guard, next librarian, counsellor, special educator, wellness staff, staff nurse ಬೇಕು, accountant, public relevant office relations officer. ಇಷ್ಟು ಹುದ್ದೆಗಳು ಈ ರಾಷ್ಟ್ರೋತ್ಥಾನ ವಿದ್ಯಾಸಂಸ್ಥೆಯಲ್ಲಿ ಖಾಲಿರುವಂಥ ಹುದ್ದೆಗಳಿಗೆ. ಈ ಹುದ್ದೆಗಳಿಗೆ ಅರ್ಜಿಯನ್ನು ನೀವು ಸಲ್ಲಿಸ್ಬೋದು. ಇಲ್ಲಿ ಯಾವ ಯಾವ ಜಿಲ್ಲೆಯಲ್ಲಿ ಖಾಲಿ ಇದೆ ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ನೀವು ಅರ್ಜಿಯನ್ನು ಇಮೇಲ್ ಥ್ರೂ ಸಲ್ಲಿಸಬೇಕಾಗುತ್ತೆ. ಇಲ್ಲಿ ಒಂದನೇದು ಆರ್ ವಿ ಕೆ ರಾಷ್ಟ್ರ ಬೆಂಗಳೂರಿನಲ್ಲಿದೆ. ನಂತರ ಅದೇ ಬೆಂಗಳೂರಿನಲ್ಲಿ ಸಿಕ್ಕಾಪಟ್ಟೆ ಸ್ಕೂಲ್ಗಳು ಖಾಲಿ ಇದ್ದಾವೆ. ಧಾರವಾಡದಲ್ಲಿದೆ, ದಾವಣಗೆರೆ ಮತ್ತು ಶ್ರೀನಗರ್, ಮೈಸೂರಿನಲ್ಲಿ, ಈ ರೀತಿ ವಿಜಯನಗರ, ಸತ್ತೂರು, ಕಲಬುರ್ಗಿ, ಮಂಗಳೂರು, ಕೇರೂರು, ಬಳ್ಳಾರಿ, ಹಾನಗಲ್, ಹಾಸನ್, ಉಡುಪಿ, ಹಾವೇರಿ. ಒಟ್ಟಾರೆಯಾಗಿ ಇಪ್ಪತ್ತು ಶಾಲೆಗಳಲ್ಲಿ ಈ ಒಂದು ಹುದ್ದೆಗಳ ಒಂದು ನೇಮಕಾತಿ ನಡೆಯಲಿದೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಏನಿದೆನೋ, ನೀವು ಯಾವ ಸ್ಕೂಲಿಗೆ ಅರ್ಜಿಯನ್ನು ಸಲ್ಲಿಸ್ಬೇಕಂತಿದ್ದೀರೋ ಆ ಸ್ಕೂಲ್ನ ಒಂದು ಇಮೇಲ್ I ಡಿಗೆ ನೀವು ಅರ್ಜಿಯನ್ನು ಕಳಿಸ್ಬೇಕಾಗುತ್ತೆ. ನಿಮ್ಮ ಒಂದು ರಿಸ್ಯೂಮ್ ಅಥವಾ ಬಯೋಡೇಟಾವನ್ನು ಕಳಿಸ್ಬೇಕಾಗುತ್ತೆ. ನಂತರ ಇದು ಡೆಮೋ ಕ್ಲಾಸು ಮತ್ತು ಇಂಟರ್ವ್ಯೂ ಇರುತ್ತೆ. ಇವೆರಡನ್ನು ನೀವು ಕ್ವಾಲಿಫೈ ಮಾಡಿದ್ರೆ ನಿಮಗೆ ಒಳ್ಳೆಯ ವೇತನವನ್ನು ಕೂಡ ಈ ಒಂದು ಸಂಸ್ಥೆ ಕಡೆಯಿಂದ ನಿಮಗೆ ನೀಡುತ್ತಾರೆ. ಹಾಗಾಗಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ನೀವು ಈಗಲೇ ಅರ್ಜಿಯನ್ನು ಸಲ್ಲಿಸ್ಬೇಕು ಸಲ್ಲಿಸ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಆ ಶಾಲೆಯ ಒಂದು ವೆಬ್ಸೈಟ್ ಇದೆ. ಆ ವೆಬ್ಸೈಟಿಗೆ ಹೋಗಿ ನೀವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು.
ಇಲ್ಲಿ ವೆಬ್ಸೈಟ್ ಬಂದುಬಿಟ್ಟು W W R V K C B S C dot in. ಈ ವೆಬ್ಸೈಟ್ಗೆ ಮಾಹಿತಿ ನೀಡಿ ನೀವು ಹೆಚ್ಚಿನ ಭೇಟಿ ನೀಡಿ ಮಾಹಿತಿಯನ್ನು ಪಡ್ಕೋಬಹುದಾಗುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಆದಷ್ಟು ಬೇಗನೆ ಈ ಒಂದು ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ. ಸ್ಟ್ಯಾಂಡರ್ಡ್ ಗ್ರೂಪ್ ಆಫ್ ಸ್ಕೂಲ್ ಈ ಒಂದು ಸಂಸ್ಥೆಯಲ್ಲಿ ಖಾಲಿರುವಂಥ ಒಂದು ಹುದ್ದೆಗಳ ಮಾಹಿತಿ. ಇದಕ್ಕೆ ದಿನಾಂಕ ಹನ್ನೆರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಿಮಗೆ ಇಂಟರ್ವ್ಯೂ ಇರುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇದೆ, ಹೆಚ್ಚಿನ ಮಾಹಿತಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಹತ್ತರಿಂದ ಒಂದು ಗಂಟೆವರೆಗೆ ಇಂಟರ್ವ್ಯೂ ಇರುತ್ತೆ. ಇಲ್ಲಿ ಅವರದೇ ಆದಂಥ ನರ್ಸರಿ ಸೆಕ್ಷನ್, ಪ್ರೈಮರಿ ಸೆಕ್ಷನ್ ಮತ್ತು ಮಿಡ್ಲ್ ಸ್ಕೂಲ್ ಸೆಕ್ಷನ್ಗೆ ನೇಮಕಾತಿಯನ್ನು ಮಾಡ್ಕೊಳ್ತಿದ್ದಾರೆ. ಪ್ರಮುಖವಾಗಿ ಇಂಗ್ಲೀಷ್, ಮ್ಯಾಥಮೆಟಿಕ್ಸ್, ಜನರಲ್ ಸೈನ್ಸ್ ಇದಕ್ಕೆ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ತಿದ್ದಾರೆ. ಹೈಸ್ಕೂಲ್ ಬಂದುಬಿಟ್ಟು English, mathematician, physics, chemistry, biology, computer application, A I and robotics, history and civics, geography, commercial studies and economics ಈ ಪೋಸ್ಟ್ಗಳಿಗೆ ನಿಮಗೆ ನೇಮಕಾತಿಯನ್ನು ಮಾಡ್ಕೊಳ್ತಾರೆ. ನಿಮಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಬಿ ಎ ಬಿ ಎಡ್ಡು ಅಥವಾ ಡಿ ಎಡ್ ಮಾಡ್ಕೊಂಡಿರೋರಿಗೆ ಇದು ಉತ್ತಮವಾದಂತಹ ಒಂದು ಸುವರ್ಣ ಅವಕಾಶ. ಹಾಗಾಗಿ ಮತ್ತು ನಿಮಗೆ per month forty thousand salary ಕೂಡ ಇರುತ್ತೆ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಈ ಒಂದು ಕೊಟ್ಟಿರುವಂಥ ಇಮೇಲ್ಗೆ ನೀವು ನಿಮ್ಮ ಒಂದು ಬಯೋಡೇಟಾವನ್ನು ಸೆಂಡ್ ಮಾಡಿ. ಮತ್ತು good communication and interpersonal skills are mandatory ಅಂತ ಕೇಳಿದ್ದಾರೆ. ಅದ್ರ ಜೊತೆಗೆ we also require for physical education, music. ಇದ್ರ ಜೊತೆಗೆ ಇದೇ ಶಾಲೆಗಳಲ್ಲಿ ಪಿ ಇ ಟೀಚರು, ಮ್ಯೂಸಿಕ್ ಟೀಚರು ಮತ್ತು ಲೈಬ್ರರಿನ ಮತ್ತು ಆರ್ಟ್ ಆ್ಯಂಡ್ ಕ್ರಾಫ್ಟು ಈ ಒಂದು ಜಾಬ್ ಕೂಡ ಖಾಲಿ ಇದ್ದಾವೆ. ಅದು ಕೂಡ ನೀವು ಸರ್ಟಿಫಿಕೇಟ್ ಇದ್ದರೆ ನೀವು ಅಪ್ಲೈ ಮಾಡ್ಬೋದು. ಯಾರೆಲ್ಲ ಇಂಟ್ರೆಸ್ಟ್ ಇದೆಯೋ ಆದಷ್ಟು ಬೇಗನೆ ಈ ಒಂದು ಇಮೇಲಿಗೆ ನಿಮ್ಮ ಒಂದು ರೆಸ್ಯೂಮನ್ನು ಸೆಂಡ್ ಮಾಡಿ. ಮತ್ತು ಉತ್ತಮವಾದಂಥ ಒಂದು ಸ್ಯಾಲ್ರಿ ಇದೆ ಇದಕ್ಕೆ, ಎಲ್ಲ ರೀತಿಯ ಅಕೊಮಡೇಷನ್ನು ಮತ್ತು ನಿಮಗೆ ಇರಲಿಕ್ಕೆ ವ್ಯವಸ್ಥೆ ಕೂಡ, ವಸತಿ ವ್ಯವಸ್ಥೆಯನ್ನು ಇರುತ್ತೆ. ಇದು ಬೆಂಗಳೂರಿನಲ್ಲಿರುವಂತಹ ಒಂದು ಶಾಲೆ, ಬೆಂಗಳೂರಿನ ದಾಸರಹಳ್ಳಿಯಲ್ಲಿರುವಂಥ ಒಂದು ಶಾಲೆ. ಈ ಶಾಲೆಯಲ್ಲಿ ಶಿಕ್ಷಕರ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಇಲ್ಲಿ ಅಡ್ರೆಸ್ ಬಂದುಬಿಟ್ಟು Kannada Kasturi road, behind Dasarahalli metro station, Dasarahalli, Bengaluru. ಈ ಒಂದು ಏರಿಯಾದಲ್ಲಿ ಈ ಸ್ಕೂಲ್ ಬರುತ್ತೆ. ಹಾಗಾಗಿ ಇವರ ವೆಬ್ಸೈಟ್ ಬಂದುಬಿಟ್ಟು W W standard schools dot education in. ಈ ಒಂದು ನೀವು ವೆಬ್ಸೈಟ್ಗೆ ಹೋಗಿ ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು. ಯಾರೆಲ್ಲ ಇಂಟ್ರೆಸ್ಟ್ ಇದೆಯೋ ಹನ್ನೆರಡನೇ ತಾರೀಕು ಹನ್ನೆರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆ ಶಾಲೆಯಲ್ಲಿ ಸಂದರ್ಶನವನ್ನು ಏರ್ಪಡಿಸಲಾಗಿರುತ್ತೆ. ಆ ಒಂದು ಸಂದರ್ಶನಕ್ಕೆ ಎಲ್ಲರೂ ಭಾಗಿಯಾಗಿ ನಿಮ್ಮ ಒಂದು ಜಾಬನ್ನು ನೀವು ಕನ್ಫರ್ಮೇಷನ್ ಮಾಡ್ಕೋಬೋದಾಗುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ.
ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ನಾರ್ತ್ ಈ ಒಂದು ಶಾಲೆಯಲ್ಲಿ senior secondary school, primary middle school ಮತ್ತು ಕಿಂಡರ್ ಗಾರ್ಡನ್ ಈ ಶಾಲೆಗಳಲ್ಲಿ ಖಾಲಿ ಇರುವಂಥ ಒಂದು ಹುದ್ದೆಗಳ ಒಂದಿಗೆ ನೋಟಿಫಿಕೇಷನ್ ಕೊಟ್ಟಿದ್ದಾರೆ. ಇಲ್ಲಿ ಬಂದುಬಿಟ್ಟು ಮೊದಲನೇದಾಗಿ ಸೀನಿಯರ್ ಸೆಕೆಂಡರಿ ಸ್ಕೂಲ್ನಲ್ಲಿ mathematics, physics, chemistry, biology, English, computer science, accountancy, business study, economics, P ಮತ್ತು masters in the relevant subject, bachelors, masters education with minimum eight year experience ಇರಬೇಕಂತ ಕೇಳಿದ್ದಾರೆ. M A B Ed, B A B Ed ಆದವರಿಗೆ ಈ ಒಂದು ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಿ ಕೊಟ್ಟಿರುವಂಥ ಪೋಸ್ಟ್ಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. Primary school, primary middle school, English, maths, science, Hindi, Kannada, computer science, history and civics, geography, masters in the relevant subject with bachelors or or masters in education with minimum five years experience ಅಂತ ಕೇಳಿದ್ದಾರೆ. ಪ್ರೈಮರಿ ಸ್ಕೂಲಿಗೆ ಇಂಗ್ಲೀಷ್ ಇದೆ, ಮ್ಯಾಥ್ಸ್ ಇದೆ, ಸೈನ್ಸ್ ಇದೆ, ಹಿಂದಿ, ಕನ್ನಡ, ಕಂಪ್ಯೂಟರ್ ಸೈನ್ಸ್ ಮತ್ತು ಹಿಸ್ಟ್ರಿ ಆ್ಯಂಡ್ ಸಿವಿಕ್ಸ್, ಜಿಯೋಗ್ರಫಿ ಇಷ್ಟು ಸಬ್ಜೆಕ್ಟ್ ಪೋಸ್ಟ್ ಖಾಲಿ ಇದ್ದಾವೆ. ಮತ್ತು ಕಿಂಡರ್ ಗಾರ್ಡನಿಗೆ degree with diploma, P G certificate in ಇರಬೇಕು. ತ್ರೀ ಇಯರ್ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಾರೆ. ಮತ್ತು librarian, physical education, art craft art and craft, dance, lab assistant, wellness counsellor, special educator, minimum three years. ಈ ಪೋಸ್ಟ್ಗಳಿಗೆ ಮಿನಿಮಮ್ ತ್ರೀ ಇಯರ್ಸ್ ಎಕ್ಸ್ಪೀರಿಯನ್ಸ್ ಅಂತ ಕೇಳಿದ್ದಾರೆ. ಮತ್ತು nurse nurse with relevant qualification ಅಂತ ಕೇಳಿದ್ದಾರೆ. ಸೀನಿಯರ್ ಕೋಆರ್ಡಿನೇಟರ್, ಇದಕ್ಕೆ masters in the relevant subject, M A master ಆಗಿರಬೇಕು, ಎಮ್ ಎ ಎಮ್ ಎ ಅಥವಾ ಎಮ್ ಎಸ್ ಸಿ ಆಗಿರಬೇಕು. ಅದರ ಜೊತೆಗೆ seven years minimum with seven year experience in the teaching and four years as as a co coordinator ಈ ಒಂದು ಎಕ್ಸ್ಪೀರಿಯನ್ಸ್ ಇರೋರಿಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಯಾರಿಗೆಲ್ಲ ಇಷ್ಟ ಇದೆಯೋ ಇವ್ರದ್ದೇ ವೆಬ್ಸೈಟ್ ಇದೆ, ವೆಬ್ಸೈಟ್ನಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸ್ಬೋದು ಅಥವಾ ಇಮೇಲ್ ಮುಖಾಂತರನೂ ಅರ್ಜಿಯನ್ನು ಸಲ್ಲಿಸ್ಬೋದು. W W dot N P S north dot com ಅನ್ನೋ ಒಂದು ವೆಬ್ಸೈಟ್ಗೆ ಹೋಗಿ ಅರ್ಜಿಯನ್ನು ಸಲ್ಲಿಸ್ಬೋದಾಗುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ.